ದಿವಂಗತ ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆಯ ಆಶ್ರಯದಲ್ಲಿ ಬಸವ ತತ್ವ ರಕ್ಷಣೆಯಲ್ಲಿ ಸಂವಿಧಾನ ವಿಚಾರ ಚಿಂತನೆ ಹಾಗೂ ಬಸವಶ್ರೀ ಪುರಸ್ಕಾರ ಸಮಾರಂಭ ಮಂಡ್ಯದ ಗಾಂಧಿ ಭವನದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಹಾಂ, ಹಿಡ್ಕೊಳ್ಳಿ ಸರ್, ಹಿಡ್ಕೊಳ್ಳಿ ಸರ್, ಸಂದೇಶ್ ಸರ್ ನೀವು.
ನಂತರ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿ ಯಾವ ಸ್ಥಿತಿಯಲ್ಲಿ ಬದುಕ್ತಾ ಇದ್ವಿ ಎಂಬುದನ್ನು ಬಸವಣ್ಣ ತೋರಿಸಿಕೊಟ್ಟಿದ್ದಾರೆ. ಆರ್ಥಿಕ ಮಂತ್ರಿಯಾಗಿ ಯಾವ ರೀತಿಯಲ್ಲಿ ಬದಲಾವಣೆ ತರಬೇಕು ಅನ್ನೋದನ್ನ ಹೇಳಿಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಬಸವಣ್ಣ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿದೆ. ಬಸವಣ್ಣ ಅವರಿಗೆ ಯಾವುದೇ ಜಾತಿ ಇಲ್ಲ. ಆದರೆ ಕೆಲವರು ಜಾತಿಯನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ರಾಜಕಾರಣ ಮಾಡ್ತಿದ್ದಾರೆ. ಕೋಮು, ಧರ್ಮ, ಜಾತಿಯ ಹೆಸರಿನಲ್ಲಿ ವಿಷ ಬೀಜ ಬಿತ್ತುತ್ತಿದ್ದಾರೆ. ಇದನ್ನೆಲ್ಲ ಬದಿಗಿಟ್ಟು ಸಮಾಜಮುಖಿಯಾಗಿ ಚಿಂತನೆ ನಡೆಸಬೇಕು ಎಂದರು.
ಯಾವ ಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳಿದ್ದಾರೆ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದೋ ಗುಂಡು, ಮುಳುಗಲಿಯದೋ ಬೆಂಡು. ಬೆಂಡು ಮುಳುಗಕ್ ಬಿಡಲ್ಲ, ಗುಂಡು ತೇಲಕ್ ಬಿಡಲ್ಲ. ಅಂಥ ಒಂದು ಕಾಲಘಟ್ಟದಲ್ಲಿ ಅವರು ಹೇಳಿದ್ದಾರೆ ಅಂದರೆ ಯಾವ ಕಾಲಕ್ಕೂ ಕೂಡ ಇಂಥ ಸಮಸ್ಯೆಗಳು ಇದ್ದೇ ಇರ್ತವೆ ಅನ್ನೋದನ್ನ ಬಸವಣ್ಣವ್ರು ಹೇಳ್ತಾರೆ. ಬಸವಣ್ಣನವರಿಂದ ನಾವು ಎಷ್ಟೆಲ್ಲ ಕಲಿಬಹುದು ಅಂದರೆ, ಒಬ್ಬ ವಿತ್ತ ಮಂತ್ರಿಯಾಗಿ, ಅಂದರೆ ಆರ್ಥಿಕ ಮಂತ್ರಿಯಾಗಿ, ಹಣಕಾಸಿನ ಮಂತ್ರಿಯಾಗಿ ರಾಜಕೀಯದಲ್ಲಿದ್ದು ಕೂಡ ಯಾವುದೇ ರೀತಿಯ ದುರುಪಯೋಗ ಮಾಡದೇನೆ ಆ ಕೆಲಸವನ್ನು ರಾಜಕೀಯದಲ್ಲಿ ರಾಜಕೀಯ, ಸಾಮಾಜಿಕದಲ್ಲಿ ಸಾಮಾಜಿಕವಾಗಿ ಅವರು ಒಂದಕ್ಕೊಂದು ಬೆರೆಸಲಾರ್ದೆ, ಯಾವ ಧರ್ಮವನ್ನು ಅದರಲ್ಲಿ ಬೆರೆಸಲಾರ್ದೆ ಹೇಗೆ ಬದುಕಬಹುದು ಮನುಷ್ಯ ಅನ್ನೋದನ್ನ ಈ ಸಮಾಜಕ್ಕೆ ತಿಳಿಸಿಕೊಟ್ಟಂಥ ಬಸವಣ್ಣನವರನ್ನ ಇವತ್ತು ಒಬ್ಬ ಸಾಂಸ್ಕೃತಿಕ ನಾಯಕ ಅಂತ ಈ ಸರ್ಕಾರ ಘೋಷಣೆ ಮಾಡಿದೆ. ಅದು ಬಹಳ ಸೂಕ್ತ ಇದೆ. ಯಾಕೆ ಸಾಂಸ್ಕೃತಿಕ ನಾಯಕ ಅಂತ ಅವ್ರು ಘೋಷಣೆ ಮಾಡಿದ್ರು ಅಂದರೆ, ಬಸವಣ್ಣನಿಗೆ ಯಾವುದೇ ಜಾತಿ, ಮತ, ಕುಲದ ಹಂಗಿಲ್ಲ. ಅವ್ರು ಹೇಳ್ತಾರೆ, ಈ ಜಾತಿ ಅನ್ನುವಂಥದ್ದು ಕೇವಲ ನಮ್ಮ ವೃತ್ತಿಯಿಂದ ಬಂದಿದ್ದು ಅಂತ. ಇಲ್ಲೇ ಬ ನಮ್ಮ ದರ್ಗಾ ಅವರೇ ಹೇಳ್ಬಿಟ್ಟಿದ್ದಾರೆ ಇಲ್ಲೆಲ್ಲ ಆ ಒಂದು ವಿಷಯನ.
ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷ ಸಂದೇಶ್ ಮಾತನಾಡಿ, ಬಸವಣ್ಣನವರ ಅನುಭವ ಮಂಟಪ ನಮ್ಮ ಪಾಲಿನ ಮಾನವ ಮಂಟಪವಾಗಿದೆ. ಸಾಮಾಜಿಕ ಸಾಮರಸ್ಯವನ್ನ ಬಸವಣ್ಣ ಅವರು ಪ್ರಸ್ತಾಪಿಸಿದ್ದಾರೆ. ಅದನ್ನು ಅಂಬೇಡ್ಕರ್ ಅವರು ಕಾನೂನುಬದ್ಧಗೊಳಿಸಿದ್ದಾರೆ ಎಂದರು. ಅನುಭವ ಮಂಟಪದಲ್ಲಿನ ಎಲ್ಲ ವರ್ಗದವರನ್ನ ನಾವು ಗೌರವಿಸುತ್ತೇವೆ. ಬಸವ ತತ್ವ ರಕ್ಷಣೆಯಲ್ಲಿ ಸಂವಿಧಾನ ಎನ್ನುವ ವಿಚಾರವಾಗಿ ಚಿಂತನೆ ನಡೆಸ್ತಾ ಇದ್ದೇವೆ ಅಂತ ತಿಳಿಸಿದ ಅವರು, ಸಂವಿಧಾನ ಕಾಯಕ ಸಮಾನತೆಯ ಮುಂದುವರೆದ ಭಾಗವಾಗಿದ್ದು ಬಸವ ತತ್ವ ರಕ್ಷಣೆಯಲ್ಲಿ ಸಂವಿಧಾನದ ಪಾತ್ರವಿದೆ. ಹಾಗಾಗಿ ಬಸವ ಮಾರ್ಗ ಉಳಿಸಬೇಕಾಗಿದೆ ಎಂದರು.
ಬಸವಣ್ಣನವರ ಅನುಭವ ಮಂಟಪ ಏನಿದೆ ಅದು ನಮ್ಮೆಲ್ಲರ ಪಾಲಿನ ಮಾನವ ಮಂಟಪ ಮತ್ತು ಸಮಾನತೆಯ ಮಂಟಪ ಅನ್ನೋದನ್ನ ನಾವೆಲ್ಲರೂ ಅರ್ಥೈಸ್ಕೋಬೇಕಾಗಿದೆ.
ಯಾವ ಬಸವಣ್ಣನವರು ಸಮಾನತೆ, ಸಾಮಾಜಿಕ ನ್ಯಾಯ, ಸಾಮರಸ್ಯವನ್ನ ಪ್ರತಿಪಾದನೆ ಮಾಡಿದ್ರೋ ಆ ಎಲ್ಲವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕಾನೂನುಬದ್ಧಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆದ್ರಿಂದನೇ ನಾವು ಬಸವ ತತ್ವ ರಕ್ಷಣೆಯಲ್ಲಿ ಸಂವಿಧಾನ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಇಟ್ಟು ವಿಚಾರ ಮಂಥನ ಮಾಡ್ತಕ್ಕಂಥದ್ದು. ಜೊತೆಗೆ ಬಸವಣ್ಣನವರ ಅನುಭವ ಮಂಟಪದಲ್ಲಿದ್ದಂಥ ಎಲ್ಲ ಸಮುದಾಯದ ಪ್ರತಿನಿಧಿಗಳನ್ನ ಅವರನ್ನ ಕೂರಿಸಿ ಗೌರವಿಸ್ತಕ್ಕಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಇವತ್ತು ಯಾವ ಕಾಯಕ ಸಮಾನತೆಯನ್ನು ಬಸವಣ್ಣನವರು ಸಾರಿದ್ರೋ ಅದರ ಮುಂದುವರೆದ ಭಾಗವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸಮಾನತೆಯನ್ನ ಸಾರಿದ್ದಾರೆ. ಹಾಗಾಗಿ ನಾವು ಬಸವ ತತ್ವವನ್ನು ರಕ್ಷಣೆ ಮಾಡಬೇಕು ಅಂತಂದ್ರೆ, ಬಸವಣ್ಣನವರ ಸಿದ್ಧಾಂತವನ್ನ ರಕ್ಷಣೆ ಮಾಡಬೇಕು ಅಂತಂದ್ರೆ, ಅಥವಾ ಬಸವ ಪರಂಪರೆ, ಬಸವ ಮಾರ್ಗವನ್ನು ಉಳಿಸ್ಬೇಕು ಅಂತಂದ್ರೆ ಸಂವಿಧಾನವನ್ನು ಉಳಿಸ್ತಕ್ಕಂಥ ಅನಿವಾರ್ಯತೆ ನಮ್ಮೆಲ್ಲರ ಹೆಗಲ ಮೇಲೂ ಇದೆ. ಇವತ್ತು ಕೆಲವು ಬಸವ ತತ್ವ, ಸ್ವಘೋಷಿತ ಬಸವ ತತ್ವ ನಾಯಕರು ಬಸವಣ್ಣನ ಏನು ಮೂಲತತ್ವ ವಿರೋಧಿಗಳಿದ್ದಾರೆ, ಸಂವಿಧಾನ ವಿರೋಧಿಗಳು, ಅವ್ರ ಜೊತೆ ಸೇರ್ಕೊಂಡಿರ್ತಕ್ಕಂಥದ್ದೇ ಬಹಳ ದೊಡ್ಡ ಅಪಾಯಕಾರಿ ಬೆಳವಣಿಗೆ. ನಿಜವಾದ ಬಸವ ತತ್ವ ಅನುಯಾಯಿಗಳು ಅವರು ಸಂವಿಧಾನದ ಅನುಯಾಯಿಗಳಾಗಿರ್ತಾರೆ, ಸಂವಿಧಾನದ ಸಂರಕ್ಷಕರಾಗಿರ್ತಾರೆ ಎನ್ನುವಂತ ವಿಚಾರವನ್ನ ಹೇಳ್ತಾ ಈ
ಇದೇ ಸಂದರ್ಭದಲ್ಲಿ ಸಾಹಿತಿಗಳಾದ ಎಂವಿ ಧರಣೇಂದ್ರಯ್ಯ, ಕೆಪಿ ಮೃತ್ಯುಂಜಯ, ದಲಿತ ಮುಖಂಡ ಸೋಮನಳ್ಳಿ ಅನ್ನದಾನಿ, ಬೆಟ್ಟಳ್ಳಿ ಮಂಜುನಾಥ್, ಶಿವರಾಜು ಸೇರಿದಂತೆ ಇತರರಿಗೆ ಬಸವಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ತ್ಯಾಗರಾಜ್, ಸಮಾಜ ಸೇವಕ ಸುರೇಶ್ ಬಾಬು, ಜಿಲ್ಲಾ ಶರಣ ಸಂಘದ ಅಧ್ಯಕ್ಷ ನಂದೀಶ್, ಪತ್ರಕರ್ತ ಎಂ ಶಿವಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.